ಸುಪ್ತವಾಗಿದ್ದಂಥ ಭಾವನೆಗಳು ಅವತ್ತು ಇಂದಿರಾ ಗಾಂಧಿಯವ್ರನ್ನ ಅವರಿಗೆ ಬುದ್ಧಿ ಕಲಿಸ್ತು. ಉತ್ತರ ಭಾರತದಲ್ಲಿ ಕಾಂಗ್ರೆಸ್ಸು ಒಂದು ಸ್ಥಾನವನ್ನು ಗಳಿಸಲಿಲ್ಲ, ಒಂದು ಸ್ಥಾನವನ್ನು ಗಳಿಸಲಿಲ್ಲ. ಸ್ವತಃ ಇಂದಿರಾ ಗಾಂಧಿಯವರು ಸೋತರು, ಅವ್ರ ಮಗ ಸಂಜಯ್ ಗಾಂಧಿ ಸೋತರು. ಈ ರೀತಿ ಅವರು ಸೋಲನ್ನು ಒಪ್ಕೋಬೇಕಾ ಬಂತು. ಆಮೇಲೆ ಐದು ಪಾರ್ಟಿಗಳು ಸೇರಿಕೊಂಡು ಜನತಾ ಪಾರ್ಟಿ ಅನ್ನೋ ಹೆಸರಿನಲ್ಲಿ ಲೋಕನಾಯಕ ಜಯಪ್ರಕಾಶ್ ನಾರಾಯಣ್ರವರ ನೇತೃತ್ವದಲ್ಲಿ ಚುನಾವಣೆಯನ್ನು ಲೋಕದಳದ ಚಿಹ್ನೆ ನೇಗಿಲು ಹೊತ್ತ ರೈತ, ಆ ಚಿಹ್ನೆಯ ಮೇಲೆ ಚುನಾವಣೆಯನ್ನು ಎದುರಿಸಿದ್ರು. ದೊಡ್ಡ ಥಂಪಿಂಗ್ ಮೆಜಾರಿಟಿ ಜನತಾ ಪಾರ್ಟಿಗೆ ಬಂತು. ಮೊರಾರ್ಜಿ ದೇಸಾಯಿಯವರು ಪ್ರಧಾನಮಂತ್ರಿಗಳಾದರು. ಆ ರೀತಿ ಆದಮೇಲೆ ಈ ತುರ್ತು ಪರಿಸ್ಥಿತಿ ಕೊನೆಯಾಯಿತು. ಇಂದಿರಾ ಗಾಂಧಿಯವರು ಅವರು ನೆಲ ಕಚ್ಚಿ ಅವರು ಇದಕ್ಕೆ ತಲೆಬಾಗಬೇಕಾದಂಥ ಒಂದು ಪರಿಸ್ಥಿತಿ ಇತ್ತು. ಆ ರೀತಿಯ ಒಂದು ಕರಾಳ ದಿವಸಗಳು ಆ ಹತ್ತೊಂಬತ್ತು ತಿಂಗಳು ಈ ದೇಶ ಅನುಭವಿಸ್ತು. ತುರ್ತು ಪರಿಸ್ಥಿತಿ ಏರಬೇಕಾದ್ರೆ ಏನಾದರೂ ಒಂದು ಕಾರಣ ಇರಬೇಕು. ಆದರೆ ಇಲ್ಲಿ ಕಾರಣ ಕೇವಲ ಇಂದಿರಾ ಗಾಂಧಿ, ಇಂದಿರಾ ಗಾಂಧಿಯವರ ಅಧಿಕಾರ, ಆ ಕಾಂಗ್ರೆಸ್ ಅದರ ಅಧಿಕಾರ ಉಳಿಸ್ಕೊಳ್ಳೋ ದೃಷ್ಟಿಯಿಂದ ಅವರು ಈ ರೀತಿ ಮಾಡಿದ್ರು. ಇದೊಂದು ಯಾ ಶಾಶ್ವತವಾದಂಥ ಒಂದು ಕಪ್ಪು ಚುಕ್ಕಿ ನಮ್ಮ ದೇಶದ ಆ ಒಂದು ಚರಿತ್ರೆಯಲ್ಲಿ. ರಾಜ್ಯಾಂಗವನ್ನು ಯಾವ ಗೌರವವನ್ನು ಕೊಡದೆ ಅದನ್ನು ಅವಹೇಳನ ಮಾಡಿದ್ರು. ಆ ರೀತಿಯ ಒಂದು ಘಟನೆ ಈ ದೇಶದಲ್ಲಿ ನಡೀತು. ಅದಾದ ಮೇಲೆ ಜನತಾ ಪಾರ್ಟಿ ಅಧಿಕಾರಕ್ಕೆ ಬಂದ ಮೇಲೆ ಮತ್ತೊಮ್ಮೆ ಈ ರೀತಿಯ ತುರ್ತು ಪರಿಸ್ಥಿತಿಯನ್ನು ಏರಲಿಕ್ಕೆ ಸಾಧ್ಯ ಆಗಬಾರ್ದು ಅನ್ನೋ ಮಟ್ಟಕ್ಕೆ ನಮ್ಮ ಕಾನ್ಸ್ಟಿಟ್ಯೂಷನನ್ನು ಅಮೆಂಡ್ ಮಾಡಿದ್ರು. ಆ ಅದು ಇವತ್ತು ನಾವು ಅನುಭವಿಸ್ತಾ ಇದ್ದೀವಿ. ಆದರೆ ಮೇಲಿಂದ ಮೇಲೆ ಕಾಂಗ್ರೆಸ್ನವರು ಇವತ್ತು ಪ್ರಚಾರ ಮಾಡ್ತಾ ಇದ್ದಾರೆ, ರಾಜ್ಯಾಂಗಕ್ಕೆ ಭಾಳ ಒಂದು ಕೆಟ್ಟ ಪರಿಸ್ಥಿತಿ ಬಂದಿದೆ ಇತ್ಯಾದಿ ಇತ್ಯಾದಿ. ಸ್ವತಃ ಕಾಂಗ್ರೆಸ್ನವರೇ ಇಂಥ ಒಂದು ಕೆಟ್ಟ ನಡವಳಿಕೆಗಳನ್ನ ತುರ್ತು ಪರಿಸ್ಥಿತಿಯ ರೀತಿಯಲ್ಲಿ ದೇಶಕ್ಕೆ ಹೇರಿ ಈ ದೇಶವನ್ನು ಕರಾಳ ಸ್ಥಿತಿಗೆ ತಳ್ಳಿದರು.